ಸರ್ಕಾರ ಏನೋ ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು ಅಥವಾ ಗುಂಡು ಹಾರಿಸೋದು ಮಾಡಿದ್ರೆ 24 ತಾಸಿನಲ್ಲಿ ಈ ಸರ್ಕಾರ ಈ ರಾಜ್ಯದಲ್ಲಿ ಇರುವುದಿಲ್ಲ. ನಾನು ಗಂಭೀರ ಎಚ್ಚರಿಕೆ ಕೊಡ್ತೇನೆ. ಮತ್ತು ಯಾರು ಕಾಂಗ್ರೆಸ್ನಲ್ಲಿ ನಮ್ಮ ಸಮಾಜದವರು ಶಾಸಕರಿದ್ದಾರೆ, ಅವರ ಅಗ್ನಿ ಪರೀಕ್ಷೆ ಇದೆ. ಅವರೇನಾದರೂ ನಾನು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಬೆಂಬಲ ಕೊಡದೇ ಇದ್ದರೆ, ಪ್ರತಿಭಟನೆಯಲ್ಲಿ ಭಾಗವಹಿಸದಿದ್ದರೆ ಅವರು ಸಮಾಜದ ಮುಂದೆ ಮುಂದೆ ಚುನಾವಣೆಗೆ ಬರಲೇಬೇಕಾಗ್ತದೆ. ಅವಾಗ ಜನ ಉತ್ತರ ಕೊಡ್ತಾರೆ ಅವರು.
ಕೆಲವೊಂದು ಲಿಂಗಾಯತ್ ಮಠಾಧೀಶರು ಅಂದ್ರೆ ಲಿಂಗಾಯತ್ ವಿರೋಧಿ ಅನ್ನೋ ಒಂದನ್ನ ಆಕ್ರೋಶ ವ್ಯಕ್ತಪಡಿಸ್ತಾರೆ
ಯಾರಿಗ್ರಿ?
ಬಸವಣ್ಣನ ಬಗ್ಗೆ ಮಾತಾಡಿದ್ದು
ಬಸವಣ್ಣನ ವಿಚಾರದಲ್ಲಿ.
ನನ್ನ ಹೆಸರು ಏನೈತ್ರಿ? ನನ್ನ ಹೆಸರು ಏನೈತಿ?
ಸರ್.
ಬಸವಣ್ಣ
ಸರ್ ಶಾಮನೂರ್
ಎಟ್ಟು ಈ ಆಕ್ರೋಶ ವ್ಯಕ್ತಪಡಿಸೋರು ಎಷ್ಟು ಆಕ್ರೋಶ ಹಾಕ್ಯಾರ್ರಿ ಅವರು? ಯಾರು ವಿಭೂತಿ ತಯಾರು ಮಾಡ್ತಾರೇನ್ರಿ ಅವರು? ದೊಡ್ಡ ದೊಡ್ಡ ಮೆಡಿಕಲ್ ಕಾಲೇಜ್ ಕಟ್ಟ್ಯಾರಪ್ಪ. 1,000 ಆಕಳ ಕಟ್ಟೋದು ಅಂತ ಯಾವ ಕರ್ನಾಟಕದಾಗ ಅದ ನನ್ನ ಒಬ್ಬರ ರಾಜಕಾರಣಿ.
ಹೆಸರು ಹೇಳ್ರಿ ಹೆಸರು ಏ ತಡ್ರಿ.
ಲಿಂಗಾಯತ್ ನಾಯಕರಾಗಿ ಬಸವಣ್ಣನವರಿಗೆ ಗೂಡು ತೋರುವಂತ ಮಾತು ಹೇಳಿದ್ದಾರೆ ಯತ್ನಾಳ್ ಅವರು.
ಅವ್ರಿಗೇನು ಗುರ್ತೈತಿ? ಬಿಜಾಪುರ ಬಾಗಲಕೋಟೆ ಜನರಿಗೆ ಗುರ್ತೈತಿ. ಏನು ಹೇಳ್ಯಾರ ಇವ್ರು? ಏನು ಹೇಳ್ಯಾರ ನಮ್ಮ ಸರ್ವಜ್ಞ? ಏನು ಹೇಳ್ಯಾರ ಹೇಳ್ರಿ ಅದನ್ನು. ಸರ್ವಜ್ಞ ಹೇಳ್ತಾರೆ ಒಂದು ಕಡೆ, ಸರ್ವಜ್ಞನರು ಒಪ್ತಾರಿಲ್ಲ ಅವರು. ಸರ್ವಜ್ಞರ ವಚನಗಳನ್ನು ನೋಡತ್ತ ಹೇಳ್ರಿ. ಪೇಜ್ ನಂಬರ್ 167, ಅದ್ರಾಗ 991, ನಂದಿಯ ಹೆಸರಿನವ ನೊಂದು ರಾಜ್ಯವನಾಳಿದ, ನೊಂದು ರಾಜ್ಯವನಾಳಿ ಬಂಧನ ಪಟ್ಟು ಭಯಪಟ್ಟು ನೀರಿನೋಳು ಸಂದು ಹೋದಾನು ಸರ್ವಜ್ಞ ಅಂತ ಹೇಳ. ನಂದಿಯ ಹೆಸರಿನ ಅಂದ್ರೆ ಯಾರು? ನಂದಿ ಅಂದ್ರೆ ಬಸವಣ್ಣ. ನೊಂದು ರಾಜ್ಯವನಾಳಿ ಪ್ರಧಾನಮಂತ್ರಿ ಇದ್ದಿದ್ದು ಖರೆ ಬಸವಣ್ಣ. ಅಲ್ಲಿಂದ ಬಂಧನ ಪಟ್ಟು ಭಯಪಟ್ಟು ನೀರಿನೋಳು ಸಂದು ಹೋದಾನು ಸರ್ವಜ್ಞ ಸರ್ವಜ್ಞ ಹೇಳ್ಯಾನ. ಇದನ್ನ ಬಸವಣ್ಣವರ ವಿಚಾರಕ್ಕೆ ತಕ್ಕಂತೆ ಸಾಕಷ್ಟು ಚರ್ಚೆ ಆಗಲಿ. ಇದು ನಾನು ಬರೇ ಕ್ಷಮೆ ಬಿಡೋದ್ರಿಂದ ಏನೂ ಆಗುದಿಲ್ಲ. ಯಾರೇ ನಾಲಿಗೆ ಕತ್ತರಿಸ್ತೀನಿ, ಬಾಯಿಗೆ ಬಿಟ್ಟು ಹಾಕ್ತೀನಿ ಅಂದ್ರೆ ಅವ್ರಿಗೇನಾರೇ ಮಾನ ಮರ್ಯಾದೆ ಬಸವಣ್ಣನ ಏನಾದರೂ ಅನುಯಾಯಿಗಳಿದ್ರೆ ಅವ್ರು ಯಾರೂ ಬಸವಣ್ಣನ ಅನುಯಾಯಿಗಳೇ ಅಲ್ಲ. ಬಸವಣ್ಣ ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಅಂದರೆ ನರಕ ಅಂತ ಹೇಳ್ದಂಥ ಬಸವಣ್ಣನ ವಚನ ಹೇಳೋರು ನಾಲಿಗೆ ಕತ್ತರಿಸ್ತೀನಿ, ಬಾಯಿ ಬಂದ್ ಮಾಡ್ತೀನಿ, ಹೊರಗಡೆ ಬರಲಿ, ಅವ ಇಲೆಕ್ಷನ್ದಾಗ ಸೋಲಿಸ್ತೀನಿ ಅನ್ನೋರು ಎಲ್ಲ ಡೂಪ್ಲಿಕೇಟ್ ಸ್ವಾಮಿಗಳು, ಡೂಪ್ಲಿಕೇಟ್ ಬಸವಣ್ಣನ ಅಭಿಮಾನಿಗಳು.
ಶಾಮನೂರ್ ಭಾಳ ಚಂದ ಮಾತಾಡ್ತಿದ್ದಾರೆ.
ಶಿವಶಂಕರಪ್ಪ ಅವ್ರು ಸರ್.
ಮಾತಾಡ್ತಾರೋ ಏನು ಕೆಲಸ ಐತಿ? ಒಂದರೆ ಬಸವ ಭವನ ಅಂತ ಎಲ್ಲಾರು ಕಟ್ಟಾರೇನ್ರು? ದಾವಣಗೆರೆ ಬಸವ ಭವನ ಕಟ್ಟಾರೆ.
ಬುಕ್ಕು
ಬಸವೇಶ್ವರ ಹೆಸರು ಎಲ್ಲರೂ ಇಟ್ಟಾರೆ. ಮೆಡಿಕಲ್ ಕಾಲೇಜ್ಗೆ ಇಡಬೇಕಾಗಿತ್ತು ಬಸವೇಶ್ವರ ಹೆಸರು, ಎಲ್ಲ ತಮ್ಮ ಹೆಸರು ಇಟ್ಕೊಂಡು.
ವರ್ಷ ಆದ್ಮೇಲೆ ಬರ್ತದೆ, ಈಗ ಬರ್ತದೆ ಸರ್ಕಾರ ಸರ್.
ಅದು ನೋಡೋಣಲ್ರಿ, 3 ವರ್ಷ DK Shivakumar ಏನು ಮಾಡ್ತಾರ ನೋಡೋಣ. ಯಾಕಂದ್ರೆ ನಿನ್ನೆ ಬರೀ ಸಿದ್ದರಾಮಯ್ಯ ಫೋಟೋನೇ ಇತ್ತು, DK Shivakumar ಫೋಟೋನೇ ಇರಲಿಲ್ಲ ಅಲ್ಲಿ. ಅದರ ಅರ್ಥ ಸಿದ್ದರಾಮಯ್ಯನವರ ನಿನ್ನೆಯ ಒಂದು ಅವರ ಏನೋ ಒಂದು ಯಾವ ಸ್ವಾಭಿಮಾನಿ ಅಲ್ರಿ, ಯಾವುದದು ಆ ದುರಾಭಿಮಾನಿ ಸಮಾವೇಶ ಅಲ್ರಿ ಅದು. ಅದನ್ನ ನೋಡ್ಬಿಟ್ರೆ ಅದು ಸಿದ್ದರಾಮಯ್ಯನ ಶಕ್ತಿ ಪ್ರದರ್ಶನ ಐತೆ.
ಅದೇ ಭಾಷಣದಲ್ಲಿ ಅವ್ರು ಬಂಡ್ಯಾಗ ಈಗ ಬೆನ್ನಿಗೆ ನಿಂತೀನಿ ಅಂತ ಹೇಳಿದಾರೆ ಸರ್ DK Shivakumar.
ಆ ಕನಕಪುರ ಬಂಡೆ ಏನೈತಲ್ಲ, ನೀವು ಹಿಂಗೆ ಹೊಡೆದ್ರೆ ವರ್ಟಿಕಲ್ ಹೊಡೆದ್ರೆ ಹಿಂಗೆ ಹೊಡಿತೈತಿ, ಹಿಂಗೆ ಹೊಡೆದ್ರೆ ಹಿಂಗೆ ಹೊಡಿತೈತಿ. ನಮ್ಮ ಉತ್ತರ ಕರ್ನಾಟಕ ಕರಿಕಲ್ಲ ಐತಿ, ನೀವು ಯಾಕಡೆ ಹೊಡೆದ್ರೆ ಯಾಕಡೆ ಹೊಡಿದಿಲ್ಲ. ಇದು ನಮ್ಮದು ಕರಿಕಲ್ಲ. ಅದು ಬಂಡೆ ಏನು ಹೇಳ್ತಾರೆ, ಸುಡ್ಗಾಡ ಬಂಡೆ ಐತಿ ಅದು. ಅದು ನೋಡ್ರಿ ನೀವು, ಈ ಬೆಂಗಳೂರು ಫುಟ್ಪಾತ್ ಮ್ಯಾಗೆಲ್ಲ ಈ ಕನಕಪುರ ಕಲ್ಯಾಣ ಹಾಕಿರ್ತಾರೆ. ಅದು ಹಿಂಗೆ ಹಿಂಗೆ ಹೊಡೆದ್ರೆ ಹಿಂಗೆ, ಹಿಂಗೆ ಹೊಡೆದ್ರೆ ನಮ್ಮ ಕಲ್ಲು ಹಂಗೆ ಹೊಡಿದಿಲ್ಲ.
ಯತ್ನಾಳ್ ಕರಿಕಲ್ ಸರ್ ಹಂಗಿದ್ರಿ ಈಗ.
ಹೊಡೆದ್ರೆ ತಲೆನೇ ಹೊಡಿಬೇಕಷ್ಟೆ.
ಸರ್, ಯತ್ನಾಳ್ ಕರಿಕಲ್ ಹಂಗಿದ್ರಿ.